ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಪುಷ್ಯಮಾಸ, ಶುಕ್ಲ ಪಕ್ಷ, ದಶಮಿ ತಿಥಿ, ಅಶ್ವಿನಿ ನಕ್ಷತ್ರ, ಸೋಮವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಒಳಗೊಳಗೆ ಕೊರಗುವ ಕಾಂಗ್ರೆಸ್ ಹಳೆಯ ನಾಯಕರು ಸಿದ್ದರಾಮಯ್ಯನ ಪ್ರಶ್ನಿಸುವ ಧೈರ್ಯವೂ ಇಲ್ಲವಾ? ಕಾಂಗ್ರೆಸ್ ಸ್ಥಿತಿಗೆ ಹಳ್ಳಿಹಕ್ಕಿ ಎಚ್. ವಿಶ್ವನಾಥ್ ಕಿಡಿ, ಕುಂತಿ ಮಕ್ಕಳಿಗೆ ಅಧಿಕಾರವಿಲ್ಲ, ಕಾಂಗ್ರೆಸ್ ಆಡಳಿತಕ್ಕೆ ಕಟು ಟೀಕೆ. ಹಾಡಹಗಲೇ ಗನ್ ತೋರಿಸಿ ದರೋಡೆ, ಹುಣಸೂರಿನಲ್ಲಿ ಚಿನ್ನದ ಅಂಗಡಿಗೆ ನುಗ್ಗಿದ ದುಷ್ಕರ್ಮಿಗಳಿಂದ ಚಿನ್ನ ವಜ್ರಾಭರಣ ಲೂಟಿ. ಸಿನಿಮೀಯ ರೀತಿಯ ದರೋಡೆ ಸಿಸಿಟಿವಿಯಲ್ಲಿ ಸೆರೆ. ಕರ್ನಾಟಕದಲ್ಲಿ ಗಾಂಜಾ ದಂಧೆ, ಛಲವಾದಿ ನಾರಾಯಣಸ್ವಾಮಿ ಆಕ್ರೋಶ. ಗಂಧದ ನಾಡು ಕರ್ನಾಟಕ ಎಂದು ಗಾಂಜಾ ಬೀಡು, ಎಲ್ಲೆಡೆ ಗಾಂಜಾ ಜಾಲ, ಕರ್ನಾಟಕದ ಮರ್ಯಾದೆ ಮೂರು ಕಾಸಿಗೂ ಇಲ್ಲ, ಸರ್ಕಾರದ ವಿರುದ್ಧ ಗುಡುಗು.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಜಿಲ್ಲೆ ಹುಣಸೂರಿನಲ್ಲಿ ಹಾಡಹಗಲೇ ಚಿನ್ನ ವಜ್ರಾಭರಣಗಳ ದರೋಡೆ ನಡೆದಿದ್ದು ಜನರಲ್ಲಿ ಆತಂಕ ಮೂಡಿಸಿದೆ. ಪಟ್ಟಣದ ಪ್ರಮುಖ ರಸ್ತೆಯಲ್ಲಿರುವ ಗೋಲ್ಡ್ ಶಾಪ್ಗೆ ನುಗ್ಗಿದ ದುಷ್ಕರ್ಮಿಗಳು ಸಿಬ್ಬಂದಿಗೆ ಗನ್ ತೋರಿಸಿ ಬೆದರಿಸಿ ಚಿನ್ನ ಹಾಗೂ ವಜ್ರಾಭರಣಗಳನ್ನು ದೋಚಿ ಪರಾರಿಯಾಗಿದ್ದಾರೆ. ದರೋಡೆ ವೇಳೆ ಗ್ರಾಹಕರಲ್ಲೂ ಭೀತಿ ಉಂಟಾಯಿತು. ದುಷ್ಕರ್ಮಿಗಳ ಗೂಂಡಾ ವರ್ತನೆ ಸಿಸಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಸೆರೆಯಾಗಿದೆ. ಘಟನೆಯ ಮಾಹಿತಿ ಪಡೆದ ಹುಣಸೂರು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಸಿಸಿ ಕ್ಯಾಮೆರಾ ದೃಶ್ಯಗಳ ಆಧಾರದಲ್ಲಿ ಆರೋಪಿಗಳ ಪತ್ತೆಗೆ ವಿಶೇಷ ತಂಡ ರಚಿಸಲಾಗಿದ್ದು ತನಿಖೆ ಮುಂದುವರೆದಿದೆ. ಮೈಸೂರು ಸಿಲ್ಕ್ ಹೆಸರಿನಲ್ಲಿ ಭಾರೀ ವಂಚನೆ ನಡೆಯುತ್ತಿದೆ ಎಂದು ಕಾಂಗ್ರೆಸ್ ನಾಯಕ ಹಳ್ಳಿಹಕ್ಕಿ ಎಚ್. ವಿಶ್ವನಾಥ್ ಸರ್ಕಾರದ ವಿರುದ್ಧ ತೀವ್ರ ಆರೋಪ ಮಾಡಿದ್ದಾರೆ. ಸಿಲ್ಕ್ ಫಿಲೆಚರ್ಗಳು ಅಡ್ವಾನ್ಸ್ ಪಡೆದು 15 ದಿನಗಳಲ್ಲಿ ಸೀರೆ ಕೊಡುತ್ತಾರೆ. ಉತ್ಪಾದನೆ ಕಡಿಮೆ. ಆದರೆ ಹೋಟೆಲ್ಗಳಲ್ಲೇ ಮೈಸೂರು ಸಿಲ್ಕ್ ಅಂಗಡಿಗಳು ಕಾಣಿಸುತ್ತಿವೆ. 500 ರೂಪಾಯಿ ಸೀರೆಯನ್ನು 10,000ಕ್ಕೆ ಮಾರಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇವೆಲ್ಲ ಫೇಕ್ ಅಂಗಡಿಗಳೇ ಆಗಿದ್ದು ಮೈಸೂರಿನ ಮರ್ಯಾದೆಗೆ ಧಕ್ಕೆ ತರುತ್ತಿವೆ ಎಂದರು. ಬೇರೆ ರಾಜ್ಯದವರು ಮೋಸಗೊಂಡು ಮೈಸೂರಿನವರನ್ನೇ ದೋಷಾರೋಪ ಮಾಡುತ್ತಿದ್ದಾರೆ. ಹಿಂದೆ ನಾನು ಜಿಲ್ಲಾ ಸಚಿವನಾಗಿದ್ದಾಗ ಒಳ್ಳೆಯ ಅಧಿಕಾರಿಗಳನ್ನು ನಿಯೋಜನೆ ಮಾಡಿದ್ದೆ. ಅವರು ತುಂಬಾ ಫೇಕ್ ಅಂಗಡಿಗಳನ್ನು, ಪ್ರಭಾವಿಗಳ ಅಂಗಡಿಗಳನ್ನು ಮುಚ್ಚಿಸಿದ್ದರು. ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಮೌನ ವಹಿಸಿದ್ದಾರೆ ಎಂದು ವಿಶ್ವನಾಥ್ ಟೀಕಿಸಿದರು.
ಆಮೇಲೆ ಇಲ್ಲಿ ಸಿಲ್ಕ್ ಮಾಫಿಯಾ, ಅಯ್ಯೋ ಅಯ್ಯೋ, ನಮ್ಮ ಸಿಲ್ಕ್ ವಿಲೇಜರ್ಗೆ ಹೋಗಿ ನೀವು ಅಲ್ಲಿ ಇವತ್ತು ಅಡ್ವಾನ್ಸ್ ಕೊಟ್ಟು ಇನ್ನು 15 ದಿವಸಕ್ಕೆ ಸೀರೆ ಕೊಡ್ತಾನೆ. ಅದು ಪ್ರೊಡಕ್ಷನ್ ಕೂಡ ಆಗ್ತಾ ಇಲ್ಲ ನಾನು. ಬಟ್ ಉದ್ದಕ್ಕೂ ಎಲ್ಲಿ ನೋಡಲಿ, ಯಾವ ಹೋಟ್ಲ್ ನೋಡಿ ಮೈಸೂರು ಸಿಲ್ಕ್ ಇದು ಅಂಗಡಿ ಫೇಕ್. ಹೆಂಗೆ ಹೆಂಗೆ ಹರಾಜು ಆಗ್ತಾ ಇದ್ವಿ ಮೈಸೂರನ್ನ ಅಂದರೆ, ಅಲ್ಲಿ ಸೀರೆ ತೊಗೊಂಡು 500 ರೂಪಾಯಿ ಸೀರೆನ 10,000 ರೂಪಾಯಿಗೆ ಮಾರ್ತಾನೆ, 10,000 ರೂಪಾಯಿಗೆ ಮಾರ್ತಾನೆ. ಅಲ್ಲಿ ತೊಗೊಂಡು ಒಂದು ದಿವಸಕ್ಕೆ ನೀರಾಗು ಎಷ್ಟು ಬೈದ್ಕತ್ತಾರೆ ಗೊತ್ತಾ? ಇಲ್ಲಿ ಬೇರೆ ಬೇರೆ ರಾಜ್ಯದವ್ರಿಗೆ ಬಂದು ಥೂ ಏನ್ರಿ ಮೈಸೂರಿಯನ್ಸ್ ಆರ್ ಚೀಟರ್ಸ್ ಅಂತಾರೆ. ಇದಕ್ಕಿಂತ ಬೇಕೇನ್ರಿ ಮೈಸೂರಿಗೆ? ಮೈಸೂರಿಯನ್ಸ್ ಆರ್ ಚೀಟರ್ಸ್ ಅಂತಾರೆ. ಯಾರು ಕಂಟ್ರೋಲ್ ಮಾಡೋದು ಇದೆಲ್ಲನೂ ಕೂಡ? ನಾನು ಅವಾಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾಗ ಸಿಲ್ಕ್ ಒಬ್ಬ ಆಫೀಸರ್ನ ಇದಕ್ಕೆ ಇಲ್ಲಿಗೆ ಹಾಕಿದ್ದು, ಕಂಟ್ರೋಲರ್ ಒಬ್ಬ ಶಂಕರ್ ಅಂತ ಒಬ್ಬ IAS ಆಫೀಸರ್ನೇ ಅವತ್ತು ದಿವಸ ಇಲ್ಲಿ ಹಾಕಿದ್ದು. ಸುಮಾರು ಅಂಗಡಿಗಳು ಬಾಗ್ಲಾಕ್ಸ್ತಾವನು, ಇನ್ಕ್ಲೂಡಿಂಗ್ ನಮ್ಮ ಸಂದೇಶ್ ನಾಗರಾಜ್ ಹೋಟ್ಲ್ ಅಂಗಡಿನೂ ಬಾಗ್ಲಾಕ್ಸಿದ್ದವನು. ನೋ, ಇದು ಸರಿ ಇಲ್ಲ ಸರ್, ಇವೆಲ್ಲ ಅಂಗಡಿಗಳು ಇವೆಲ್ಲ. ಯಾರ್ಯಾರು ಇಲ್ಲಿ ಜಿಲ್ಲಾ ಮಂತ್ರಿಗಳಿದ್ದಾರೆ, ಏನು ನಂಗೆ ಗೊತ್ತಿಲ್ಲಪ್ಪ ಏನು ಮಾಡ್ತಾವ್ರು. ಇಲ್ಲಿ ಏನೇನು ಆಗ್ತಾ ಇದೆ ನೋಡೋರೇ ಗತಿ ಇಲ್ವಲ್ರಿ ಸ್ವಾಮಿ, ನೋಡೋರೇ ಗತಿ ಇಲ್ವಲ್ಲ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಸಕಲೇಶಪುರ ಪಟ್ಟಣದಲ್ಲಿ ಪಾದಚಾರಿ ಮಾರ್ಗ ಅತಿಕ್ರಮಣ ತೆರವುಗೊಳಿಸಲು ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಹಾಸನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರ ಆದೇಶದಂತೆ ಇಂದು ಬೆಳಗ್ಗೆ ಪುರಸಭೆ ಅಧಿಕಾರಿಗಳು ಜೆಸಿಬಿ ಮೂಲಕ ದಿಢೀರ್ ಕಾರ್ಯಾಚರಣೆ ನಡೆಸಿದರು. ಪ್ರಮುಖ ರಸ್ತೆಗಳಲ್ಲಿ ಫುಟ್ಪಾತ್ ಮೇಲೆ ನಿರ್ಮಿಸಿದ್ದ ಅನಧಿಕೃತ ಡಬ್ಬಿ ಅಂಗಡಿಗಳು, ತಳ್ಳುಗಾಡಿಗಳು ಹಾಗೂ ಶೆಡ್ಗಳನ್ನು ತೆರವುಗೊಳಿಸಲಾಯಿತು. ಕಾರ್ಯಾಚರಣೆ ವೇಳೆ ಬಿಗಿ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿತ್ತು. ಕ್ರಮದಿಂದ ಕೆಲ ಸಣ್ಣ ವ್ಯಾಪಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದರೆ, ಪಾದಚಾರಿಗಳು ಹಾಗೂ ವಾಹನ ಸವಾರರು ನಿರ್ಧಾರವನ್ನು ಸ್ವಾಗತಿಸಿದ್ದಾರೆ. ಮತ್ತೆ ಅತಿಕ್ರಮಣ ಮಾಡಿದರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಪುರಸಭೆ ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ.
ವಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಕಲೇಶಪುರ ಪಟ್ಟಣಕ್ಕೆ ಭೇಟಿ ನೀಡಿದಾಗ ಫುಟ್ಪಾತ್, ರಸ್ತೆ ಬದಿಯ ಫುಟ್ಪಾತ್ ಅಲ್ಲಿ ಶೀಟ್ಗಳನ್ನ, ಶೆಲ್ಟರ್ಗಳನ್ನ ಹಾಕೊಂಡು, ಗುಡಿಸಲನ್ನ ಹಾಕೊಂಡು ಸಾರ್ವಜನಿಕರಿಗೆ ಮತ್ತು ವಾಹನಗಳ ಸಂಚಾರಕ್ಕೆ ತೊಂದರೆ ಆಗ್ತಿರೋದು ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಿಸಿದ್ರು. ಕೂಡಲೇ ಏನು ಅನಧಿಕೃತವಾಗಿ ಇಟ್ಕೊಂಡಿರ್ತಕ್ಕಂಥ ಎಲ್ಲಾ ರೀತಿಯ ಶೆಡ್ಗಳನ್ನ ರಿಮೂವ್ ಮಾಡಬೇಕಂತೇಳಿ ಕಟ್ಟುನಿಟ್ಟಿನ ಸೂಚನೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟರು. ಸೊ ಆ ನಿಟ್ಟಿನ ಆ ಒಂದು ಆದೇಶದಂತೆ ನಾವು ಇವತ್ತು ಬೆಳಗ್ಗೆನೆ ಬೆಳ್ಳಂಬೆಳಗ್ಗೆನೆ ನಾವು ಕಾರ್ಯಾಚರಣೆ ಮಾಡ್ತಿದ್ವಿ. ಸಕಲೇಶಪುರ ಪಟ್ಟಣದಲ್ಲಿ ಎಲ್ಲಾ ರೀತಿಯ ಗೂಡಂಗಡಿಗಳನ್ನ, ಏನು ಅನಧಿಕೃತವಾಗಿ ಇಟ್ಕೊಂಡಿರ್ತಕ್ಕಂಥ ಎಲ್ಲಾ ರೀತಿಯ ಗೂಡಂಗಡಿಗಳನ್ನ, ಶೆಡ್ಗಳನ್ನ, ಶೆಲ್ಟರ್ಗಳನ್ನೆಲ್ಲ ಇವತ್ತು ರಿಮೂವ್ ಮಾಡ್ತಾ ಇದೀವಿ ಸರ್. ಹೇಳಿ.
93 ವರ್ಷ ವಯಸ್ಸಾದರೂ ಹೋರಾಟದ ಛಲ ಬಿಡದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ತಮ್ಮ ಹೋರಾಟ ಮನೋಭಾವವನ್ನು ಹಾಸನದಲ್ಲಿ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಮತ್ತೊಮ್ಮೆ ಪ್ರದರ್ಶಿಸಿದ್ದಾರೆ. ಹೋರಾಟ ಮಾಡುವ ಶಕ್ತಿ ಕಾಲಿನಲ್ಲಿ ಇಲ್ಲ, ತಲೆಯಲ್ಲಿ ಇದೆ. ಕಾಲಲ್ಲಿ ಶಕ್ತಿ ಇಲ್ಲ, ಆದ್ದರಿಂದ ಇಬ್ಬರು ಎತ್ತಿಕೊಂಡು ಬರ್ತಾರೆ ಎಂದು ಅವರು ಗುಡುಗಿದರು. ತಮ್ಮ ಮಗ ಎಚ್.ಡಿ. ರೇವಣ್ಣ ಗ್ರಾಜ್ಯುಯೇಟ್ ಅಲ್ಲವಾದರೂ ಜಿಲ್ಲೆಯ ಬಹುತೇಕ ಶಿಕ್ಷಣ ಸಂಸ್ಥೆಗಳು ರೇವಣ್ಣನ ಕೊಡುಗೆ ಎಂದರು. ಇದನ್ನು ನಾನು ಬಹಿರಂಗವಾಗಿ ಹೇಳುತ್ತೇನೆ ಎಂದು ಸ್ಪಷ್ಟಪಡಿಸಿದರು. ವಯಸ್ಸಿನ ಮಿತಿಯ ನಡುವೆಯೂ ಹೋರಾಟ ಮತ್ತು ಸತ್ಯದ ಪರ ನಿಲ್ಲುವ ಸಂಕಲ್ಪ ನನ್ನಲ್ಲಿದೆ ಎಂದು ದೇವೇಗೌಡರು ಸಂದೇಶ ನೀಡಿದರು.
ಹೋರಾಟ ಮಾಡುವ ಶಕ್ತಿ ಕಾಲಲ್ಲಿ ಇಲ್ಲ, ತಲೆಯಲ್ಲಿ ಇದೆ. 93ನೇ ವರ್ಷ, ಕಾಲಲ್ಲಿ ಇಲ್ಲ. ಇಬ್ಬರು ಎತ್ಕೊಂಡ್ಬರ್ತಾರೆ, ಆದರೆ ತಲೆಯಲ್ಲಿ ಇದೆ. ಯಾಕೆ? ನನ್ನ ಜಿಲ್ಲೆಯಲ್ಲಿ ರೇವಣ್ಣ ಗ್ರಾಜ್ಯುಯೇಟ್ ಅಲ್ಲ, ಈ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾಸಂಸ್ಥೆಗಳು ಅದು ರೇವಣ್ಣನ ಕೊಡುಗೆ. ಈ ಮಾತನ್ನು ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೇನೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಕೋಗಿಲು ಲೇಔಟ್ ಅಕ್ರಮ ವಿಚಾರದಲ್ಲಿ ಬಿಜೆಪಿ ನಾಯಕ ಸಿಟಿ ರವಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾನ್ಯ ಸಿಎಂ ಹಾಗೂ ಡಿಸಿಎಂ ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಕನ್ನಡಿಗರ ಸ್ವಾಭಿಮಾನವನ್ನು ಒತ್ತೆ ಇಡಬಾರದು ಎಂದು ಆಗ್ರಹಿಸಿದರು. ನೀವೇ ಕೋಗಿಲು ಲೇಔಟ್ ಅಕ್ರಮ ಎಂದಿದ್ದೀರಿ, ಮತ್ತೆ ಅದನ್ನೇ ಸಮರ್ಥಿಸಿಕೊಳ್ಳುವುದು ಯಾಕೆ ಎಂದು ಪ್ರಶ್ನಿಸಿದರು. ಅಕ್ರಮಕ್ಕೆ ಯಾರೇ ಬೆಂಬಲಿಸಿದರೂ ಅದು ತಪ್ಪೇ ಆಗಿದೆ ಎಂದರು. ಕೇರಳದ ಅಕ್ರಮವನ್ನು ಸಮರ್ಥಿಸುವ ಅಗತ್ಯ ಕನ್ನಡಿಗರಿಗೆ ಇಲ್ಲ ಎಂದು ಹೇಳಿದರು. ಕೇರಳದ ಸಂಸದರು ಕರ್ನಾಟಕಕ್ಕೆ ಪಾಠ ಹೇಳುವ ಅವಶ್ಯಕತೆ ಇಲ್ಲ ಎಂದು ಕಿಡಿಕಾರಿದರು. ಕರ್ನಾಟಕ ಹಾಗೂ ಕನ್ನಡಿಗರ ಹಿತಾಸಕ್ತಿಯನ್ನು ಕಡೆಗಣಿಸಿದರೆ ಕನ್ನಡಿಗರು ಸುಮ್ಮನೆ ಇರಲ್ಲ ಎಂದು ಸಿಟಿ ರವಿ ಎಚ್ಚರಿಕೆ ನೀಡಿದರು.
ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಕರ್ನಾಟಕದ ಮತ್ತು ಕನ್ನಡಿಗರ ಹಿತಾಸಕ್ತಿಯನ್ನ ಒತ್ತೆ ಇಡಬೇಡಿ. ಎಲ್ಲೂ ಹೋಯ್ತು ನಿಮ್ಮ ಸ್ವಾಭಿಮಾನ? ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳೇ, ನೀವು ಹೇಳಿದ್ರಿ ಕೋಗಿಲು ಲೇಔಟ್ ಅಕ್ರಮ ಅಂತ ಹೇಳಿ. ಅಕ್ರಮವನ್ನ ಯಾಕೆ ಸಮರ್ಥಿಸ್ತೀರಿ? ನಿಮ್ ಸ್ವಾಭಿಮಾನ, ಕನ್ನಡಿಗರ ಸ್ವಾಭಿಮಾನವನ್ನ ಸಾಯಿಸಬೇಡಿ ನಿಮ್ ರಾಜಕೀಯ ತೆವಲಿಗೆ, ನಿಮ್ ರಾಜಕೀಯ ಸ್ವಾರ್ಥಕ್ಕೆ. ನಿಮಗೆ ರಾಜಕೀಯ ಅನಿವಾರ್ಯತೆ ಇರ್ಬೋದು. ನಿಮಗೆ ರಾಜಕೀಯ ಅನಿವಾರ್ಯತೆಯಲ್ಲಿ ಕೇರಳದ ಅಕ್ರಮವನ್ನ ಸಮರ್ಥಿಸುವಂತ ರಾಜಕೀಯ ಅನಿವಾರ್ಯತೆ ನಿಮಗಿರಬಹುದು, ಕನ್ನಡಿಗರಿಗಿಲ್ಲ, ಕರ್ನಾಟಕಕ್ಕಿಲ್ಲ. ಅಕ್ರಮ ಅಂತ ಆದ್ಮೇಲೆ ಅದನ್ನು ಸಮರ್ಥಿಸುವ ಅವಶ್ಯಕತೆ ಇಲ್ಲ. ಮೊದಲನೇ ದಿನ ತೋರಿಸಿದ ವಿಶ್ವಾಸದ ಮಾತು ಈಗ ಯಾಕೆ ಮಂಕಾಯ್ತು? ಈಗ ಯಾಕೆ ಸಮರ್ಥನೆ ಮಾಡ್ತೀರಿ? ಅಕ್ರಮ ಅಕ್ರಮವೇ, ಅಕ್ರಮಕ್ಕೆ ಬೆಂಬಲಿಸುವ ಅವಶ್ಯಕತೆ ಇಲ್ಲ. ನಾನು ಕನ್ನಡ ಪರ ಹೋರಾಟಗಾರರಿಗೆ ನಾನು ನಿಮಗೊಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೇನೆ. ನಾವು ಮಾತಾಡಿದ್ರೆ ರಾಜಕೀಯ ಆಗತ್ತೆ, ನೀವು ಮಾತಾಡಿದ್ರೆ ಅದು ರಾಜಕಾರಣ ಆಗಲ್ಲ. ನೀವು ಈ ಸಂದರ್ಭದಲ್ಲಿ ಹೇಳಬೇಕು, ನೀವು ಕರ್ನಾಟಕದ ಸ್ವಾಭಿಮಾನವನ್ನು ಒತ್ತೆ ಇಡುವಂತ ಅಧಿಕಾರವನ್ನ ಯಾವ ರಾಜಕೀಯ ಪಕ್ಷಕ್ಕೂ ಕೊಟ್ಟಿಲ್ಲ ಅಂತ ಹೇಳಬೇಕು. ಇಲ್ಲಿ ಕೇರಳದ ಸಂಸದ ಬಂದು ಕರ್ನಾಟಕಕ್ಕೆ ಪಾಠ ಹೇಳುವ ಅವಶ್ಯಕತೆ ಇಲ್ಲ. ಆ ಕೇರಳದ ಸಂಸದ ಇಲ್ಲಿ ಬಂದು ಭೇಟಿ ಕೊಡ್ತಾನೆ, ಇಲ್ಲಿ ಪಾಠ ಹೇಳ್ತಾನೆ ಅಂತ ಹೇಳಿದ್ರೆ ಅದು ಕರ್ನಾಟಕದ ಬಗ್ಗೆ ಅವನು ಪ್ರಶ್ನಿಸ್ತಕ್ಕಂಥ ಮಾತಾಡ್ತಾನೆ ಅಂತ ಹೇಳಿದ್ರೆ ಅಕ್ರಮಕ್ಕೆ ಯಾರೂ ಬೆಂಬಲಿಸುವ ಅವಶ್ಯಕತೆ ಇಲ್ಲ. ಅಕ್ರಮ ಅಕ್ರಮವೇ, ಅದು ಕೇರಳದವರು ಮಾಡಿರುವ ಅಕ್ರಮವೇ, ಕರ್ನಾಟಕದವ್ರು ಮಾಡಿದ್ರು ಅಕ್ರಮವೇ, ಯಾರು ಮಾಡಿದ್ರು ಅಕ್ರಮವೇ. ಹಾಗಾಗಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ಲಿಕ್ಕೆ ಬಯಸ್ತೇನೆ, ನೀವು ಕರ್ನಾಟಕ ಮತ್ತು ಕನ್ನಡಿಗರ ಹಿತಾಸಕ್ತಿಯನ್ನ ಕಡೆಗಣಿಸಿ ರಾಜಕಾರಣ ಮಾಡಿದ್ರೆ ಕರ್ನಾಟಕದ ಜನ ಸಹಿಸೋದಿಲ್ಲ, ಕ್ಷಮಿಸೋದಿಲ್ಲ. ನೀವು ಆ ರೀತಿ ನಿಮ್ಮ ರಾಜಕೀಯ ಲಾಭಕ್ಕಾಗಿ ಕರ್ನಾಟಕದ ಸ್ವಾಭಿಮಾನವನ್ನ ಒತ್ತೆ ಇಡುವಂತ ಕೆಲಸವನ್ನ ಮಾಡಬೇಡಿ ಅನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ.
ಸ್ವದೇಶಿ ಉತ್ಪನ್ನಗಳ ಬಳಕೆಯಿಂದ ದೇಶದ ಆರ್ಥಿಕತೆ ಬಲಗೊಳಿಸುವ ಉದ್ದೇಶದಿಂದ ಸೈಕಲ್ ಯಾತ್ರೆ ಆರಂಭಗೊಂಡಿದೆ. ಮೇಕ್ ಇನ್ ಇಂಡಿಯಾ ಅಭಿಯಾನಕ್ಕೆ ಬೆಂಬಲವಾಗಿ 17 ಸದಸ್ಯರ ತಂಡ 37 ದಿನಗಳ ಕಾಲ ಸೈಕಲ್ ಮೂಲಕ ಇಡೀ ರಾಜ್ಯವನ್ನು ಸುತ್ತುವ ಗುರಿ ಹೊಂದಿದೆ. ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮಗಳಿಗೆ ತೆರಳಿ ಸ್ವದೇಶಿ ಬಳಸಿ, ದೇಶ ಬೆಳೆಸಿ ಎಂಬ ಸಂದೇಶವನ್ನು ಜನರಿಗೆ ತಲುಪಿಸುವ ಚಿಂತನೆ ಹೊಂದಿದ್ದಾರೆ. ಈಗಾಗಲೇ 9 ಜಿಲ್ಲೆಗಳಲ್ಲಿ 900 ಕಿಲೋಮೀಟರ್ ಪ್ರಯಾಣ ಪೂರ್ಣಗೊಳಿಸಿದ್ದಾರೆ. ಅವರು ಇವಾಗ ಚಿಕ್ಕಮಗಳೂರು ಜಿಲ್ಲೆ ತಲುಪಿದ್ದಾರೆ. ಸ್ವದೇಶಿ ಉತ್ಪನ್ನಗಳ ಖರೀದಿಯಿಂದ ಆರ್ಥಿಕ ವ್ಯವಸ್ಥೆ ಬಲವಾಗುತ್ತದೆ. ಇದು ಪ್ರಧಾನಮಂತ್ರಿ ಮೋದಿ ಅವರ ಕನಸು ಎಂದು ಸೈಕಲ್ ಸವಾರರು ತಿಳಿಸಿದರು. ದೇಶ ಸೇವೆಯ ಉದ್ದೇಶದಿಂದ ಆರಂಭವಾದ ಈ ಯಾತ್ರೆಗೆ ಕೃಷಿ ವಿಜ್ಞಾನಿಯೊಬ್ಬರು ಸಹ ಬೆಂಬಲ ವ್ಯಕ್ತಪಡಿಸಿ ಸ್ಥಳೀಯ ಉತ್ಪನ್ನಗಳನ್ನು ಖರೀದಿಸಲು ಜನರಿಗೆ ಮನವಿ ಮಾಡಿದ್ದಾರೆ.
ನೋಡಿ, ನಾವು ಈ ಸೈಕಲ್ ಯಾತ್ರೆಯನ್ನ 17 ಜನ 37 ದಿನ ಮಾಡಬೇಕು ಅಂತ ಹೇಳಿ ನಾವು ಇಡೀ ರಾಜ್ಯವನ್ನ ನಾವು ಇದರ ಮೂಲಕ ನಾವು ಹಾಸುಹೊಕ್ಕಾಗಿ ನಾವು ಮುಟ್ಟಬೇಕು ಅನ್ನುವಂಥದ್ದು. ಅಂದ್ರೆ ಅಲ್ಲಿಗೆ ಹೋಗಿ ನಾವು ಎಲ್ಲ ಜಿಲ್ಲೆಗಳು, 31 ಜಿಲ್ಲೆಗಳು, 100ಕ್ಕೂ ಹೆಚ್ಚು ತಾಲೂಕುಗಳು, ಸಾವಿರಾರು ಹಳ್ಳಿಗಳನ್ನು ಭೇಟಿ ನೀಡಿ ಅಲ್ಲಿಯ ಜನಗಳಿಗೆ ಸ್ವದೇಶಿ ಬಳಸಿ ದೇಶ ಬೆಳೆಸಿ ಅನ್ನುವಂತಹ ಒಂದು ಮಾಹಿತಿಯನ್ನ ನೀಡಬೇಕು ಅನ್ನೋ ಉದ್ದೇಶದಿಂದ ನಾವು ಹೊರಟಿದ್ದೀವಿ. ಇದಕ್ಕೆ ಒಂದು ಮೊದಲನೇ ಹಂತದಲ್ಲಿ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಸುಮಾರು ಒಂದು 9 ಜಿಲ್ಲೆಗಳನ್ನು ನಾವು ಕವರ್ ಮಾಡಿದ್ದೀವಿ. ಈಗಾಗಲೇ ಸುಮಾರು 900 ಕಿಲೋಮೀಟರ್ ಕವರ್ ಮಾಡಿದ್ದೀವಿ. ಈ ಒಂದು ಸ್ವದೇಶಿ ಬಳಸಿ ದೇಶದ ಅರ್ಥವ್ಯವಸ್ಥೆಯನ್ನು ಗಟ್ಟಿ ಮಾಡಿ ಅನ್ನುವಂತಹದ್ದು ಪ್ರಧಾನಿ ಮೋದಿ ಅವರ ಒಂದು ಕನಸು. ಅಂತ ಹೇಳಿದ್ರೆ ಒಂದು ದಿನ ಭಾರತ ವಿಶ್ವಗುರು ಆಗಬೇಕು ಅನ್ನುವಂತಹದ್ದು. ಆ ವಿಶ್ವಗುರು ಆಗಬೇಕು ಅಂತ ಹೇಳಿದ್ರೆ ನೀವು ಅರ್ಥವ್ಯವಸ್ಥೆಯನ್ನು ಬಲಗೊಳಿಸಬೇಕು. ಬೇರೆ ಎಲ್ಲ ರಾಷ್ಟ್ರಕ್ಕಿಂತ ನಮ್ಮ ರಾಷ್ಟ್ರ ಆರ್ಥಿಕವಾಗಿ ಸುಭದ್ರವಾಗಿದೆ ಮತ್ತು ಎಲ್ಲರಿಗಿಂತಲೂ ಕೂಡ ಅತಿ ದೊಡ್ಡ ಒಂದು ಅರ್ಥವ್ಯವಸ್ಥೆ ನಾವು ಅನ್ನೋದನ್ನ ನಾವು ಸಾಬೀತು ಮಾಡಬೇಕು. ಫಸ್ಟ್ ಹೇಳಿದೆ ಮೇಕ್ ಇನ್ ಇಂಡಿಯಾ ಅಂತ ಹೇಳಿ. ನೋಡಿ, ನಮ್ಮ ಜರ್ಸಿ ಮೇಲೂ ಅದೇ ಇದೆ, ಮೇಕ್ ಇನ್ ಇಂಡಿಯಾ, ಭಾರತದಲ್ಲೇ ತಯಾರಿ ಮಾಡಿ ಅಂತ ಹೇಳಿ. ಎರಡನೇ ಹಂತವಾಗಿ ಏನ್ ಹೇಳಿದ್ರು ಅವರು, ಆತ್ಮನಿರ್ಭರ್ ಭಾರತ್. ಆತ್ಮನಿರ್ಭರ್ ಭಾರತ್ ಅಂತ ಹೇಳಿದ್ರೆ ಭಾರತ ಸ್ವಾವಲಂಬಿ ಆಗ್ಬೇಕು, ಪರಾವಲಂಬಿ ಆಗ್ಬಾರ್ದು. ಅಂದ್ರೆ ಯಾರ ಮೇಲೂ ಕೂಡ ನಾವು ನಂಬ್ಕೊಂಡು ಬದುಕಬಾರ್ದು, ನಮ್ಮ ದೇಶದಲ್ಲೇ ನಾವೆಲ್ಲ ತಯಾರು ಮಾಡ್ಕೋಬೇಕು ಅನ್ನುವಂತಹದ್ದು. ನಾವು ಸ್ಥಳೀಯವಾಗಿರೋದನ್ನ ಬಳಸಬೇಕು, ಮತ್ತೆ ನಮ್ಮಲ್ಲಿರೋ ರೈತರಿಗೆ, ಕಾರ್ಮಿಕರಿಗೆ ಇವರ ಒಂದು ಶ್ರಮಕ್ಕೆ ತಕ್ಕಂತೆ ಅವರಿಗೆ ಪ್ರತಿಫಲ ಸಿಗಬೇಕು ಅಂತ ಹೇಳಿದ್ರೆ ಅವುಗಳನ್ನ ಹೆಚ್ಚೆಚ್ಚು ನಾವು ಬಳಸಬೇಕು ಅನ್ನುವಂತಹದ್ದು.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಕಾಂಗ್ರೆಸ್ ಪಕ್ಷದ ಒಳಾಂಗಣ ಸ್ಥಿತಿಗತಿ ಬಗ್ಗೆ ಕಾಂಗ್ರೆಸ್ ನಾಯಕ ಹಳ್ಳಿಹಕ್ಕಿ ಎಚ್. ವಿಶ್ವನಾಥ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪಕ್ಷದಲ್ಲಿ ಯಾರಾದರೂ ಧೈರ್ಯವಾಗಿ ಮಾತನಾಡುವವರೇ ಇಲ್ಲವೆಂದು ಪ್ರಶ್ನಿಸಿದರು. ಹಳೆ ಕಾಂಗ್ರೆಸ್ ನಾಯಕರು ಒಳಗೊಳಗೆ ಕೊರಗುತ್ತಿದ್ದು ದನಿ ಎತ್ತಿ ಮಾತನಾಡುವವರು ಕಾಣುತ್ತಿಲ್ಲ ಎಂದರು. ಸಿಎಂ ಸಿದ್ದರಾಮಯ್ಯ ಅವರನ್ನು ಪ್ರಶ್ನಿಸುವ ಗಂಡಸರು ಪಕ್ಷದಲ್ಲೇ ಇಲ್ಲವೇ ಎಂದು ಕಿಡಿಕಾರಿದರು. ಮೈಸೂರಿನಲ್ಲಿ ಹಿಂದೆ ಅನೇಕ ಪ್ರಭಾವಿ ನಾಯಕರು ಇದ್ದರು, ಆದರೆ ಇಂದಿನ ಕಾಂಗ್ರೆಸ್ನಲ್ಲಿ ಹೇಳುವವರು ಕೇಳುವವರು ಇಲ್ಲದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿದರು. ಆಡಳಿತ ನಡೆಸುವವರೇ ಪಕ್ಷಕ್ಕೆ ಅವಮಾನ ಮಾಡುತ್ತಿದ್ದಾರೆ ಎಂದ ಅವರು, ಕುಂತಿ ಮಕ್ಕಳಿಗೆ ಅಧಿಕಾರವಿಲ್ಲದಂತಾಗಿದೆ ಎಂದು ಕಟುವಾಗಿ ಟೀಕಿಸಿದರು.
ಯಾರಾದರೂ ಒಬ್ಬ ಮಾತಾಡ್ತಾವ್ರೇನ್ರಿ? ಕಾಂಗ್ರೆಸ್ನವರು, ಹಳೆ ಕಾಂಗ್ರೆಸ್ನವರು ಒಳಗೆ ಕೊರಗ್ತಾವ್ರೆ, ಕಾಂಗ್ರೆಸ್ ಹೋಗ್ಬಿಡ್ತಲ್ಲ, ಕಾಂಗ್ರೆಸ್ ಹೋಗ್ಬಿಡ್ತು. ಎದ್ದು ನಿಂತು ಧೈರ್ಯವಾಗಿ ಮಾತಾಡೋ ಗಂಡಸ್ತನ ಇರೋನು ಯಾವನು ಇರೋರು? ಏನ್ರಿ ಬಂದಿರೋದು ನಿಮಗೆಲ್ಲ? ಎಂತೆಂಥವ್ರು? ಅಯ್ಯೋ, ಮೈಸೂರು ಯಾರು ಸಾಹುಕಾರ ಚೆನ್ನಯ್ಯನವರು, HM ಚನ್ನಬಸಪ್ಪನವರು, ಎಂಥ ಪುಟ್ಟಸ್ವಾಮಿಯವರು, ನಮ್ಮ ನಂಜನಗೂಡಿನ ಇವರು ಶಿವಯ್ಯನವರು, ಎಂತೆಂಥ ಕಾಂಗ್ರೆಸ್ ನಾಯಕರು ಇಲ್ಲಿದ್ದರು ಅವರು ಮೈಸೂರಲ್ಲಿ. ದೇವರಾಜ್ ಅರಸ್, ಅಯ್ಯೋ ದೇವ, ಯಾರಿಗೂ ಏನೇನು ಜವಾಬ್ದಾರಿ ಅಂತ ಅಲ್ಲ. ಕಾಂಗ್ರೆಸ್ಸಿನ ಋಣ ಇದೆ ನಿಮ್ಮ ಮೇಲೆ. ಕಾಂಗ್ರೆಸ್ ನಾನು JDS ಅಧ್ಯಕ್ಷ ಆದಾಗಲೇ ಹೇಳಿದೆ, ನಾನು JDS ಅಧ್ಯಕ್ಷ ಆದಾಗಲೇ ನಮ್ಗೆ ಕೇಳಿದ್ರು ಪತ್ರಿಕೆಯವರು, ಜೆಂಡ ಹಿಡ್ಕೊಂಡು ಕೂತಿದ್ದೆ, ಏನು ಸರ್ ನೀವು 40-45 ವರ್ಷ ಅಲ್ಲಿ ಹಿಡ್ಕೊಂಡು ಕೂತಿದ್ದಿಲ್ಲ? ಹೌದಪ್ಪ, ಕಾಂಗ್ರೆಸ್ ನನ್ನ ತಾಯಿ, ಇಂದಿರಾ ಗಾಂಧಿ ನನ್ನ ತಾಯಿ, ಜೆಂಡರ್ ಇದು ಅಷ್ಟೇ, ಜೆಂಡ ಬದಲಾವಣೆ ಆಗ್ತಿರ್ತದೆ. ಹಾಗೆ ಇವತ್ತು ಕಾಂಗ್ರೆಸ್ಸನ್ನು ಕೂಡ ಕೇಳೋರಿಲ್ಲ ಹೇಳೋರಿಲ್ಲ. ಆ ಪರಿಸ್ಥಿತಿಗೆ ಕಾಂಗ್ರೆಸ್ ಆಡಳಿತ ನಡೆಸ್ತವ್ರು ಮಾಡ್ತಾರೆ ಅಂದರೆ ಏನ್ರಿ?
ಛೀ, ಛೀ, ಇದು ಅವಮಾನ ಆಯಿತು, ಕಾಂಗ್ರೆಸ್ ಪಾರ್ಟಿಗೆ ಅವಮಾನ ಆಯಿತು. ಹಾಂ.
ರಾಜ್ಯದಲ್ಲಿ ಗಾಂಜಾ ದಂಧೆ ವ್ಯಾಪಕವಾಗುತ್ತಿರುವ ಕುರಿತು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಂಧದ ನಾಡು ಕರ್ನಾಟಕ ಇಂದು ಗಾಂಜಾ ಬೀಡು ಆಗುತ್ತಿದೆ, ನಮ್ಮ ಮರ್ಯಾದೆಗೆ ಮೂರು ಕಾಸಿಲ್ಲದ ಸ್ಥಿತಿ ಬಂದಿದೆ ಎಂದು ಹೇಳಿದರು. ಹಿಂದೆ ಹಿಂದುಳಿದ ಪ್ರದೇಶಗಳಿಗೆ ಸೀಮಿತವಾಗಿದ್ದ ದಂಧೆ ಈಗ ಭಯಭೀತಿಯಿಲ್ಲದೆ ಎಲ್ಲೆಡೆ ನಡೆಯುತ್ತಿದೆ ಎಂದು ಆರೋಪಿಸಿದರು. ಗಾಂಜಾ ದಂಧೆಯಿಂದ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಬೇಕಾ ಎಂದು ಯೋಚಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ದಂಧೆಕೋರರನ್ನು ನಿಯಂತ್ರಿಸಲು ಮತ್ತು ಬಂಧಿಸಲು ರಾಜ್ಯ ಸರ್ಕಾರದ ಬಳಿ ಯಾವುದೇ ಸ್ಪಷ್ಟ ಯೋಜನೆ ಇಲ್ಲ ಎಂದು ಸರ್ಕಾರದ ವೈಫಲ್ಯವನ್ನು ಕಟುವಾಗಿ ಟೀಕಿಸಿದರು.
ಗಂಧದ ನಾಡು ಅನ್ಸ್ಕೊಂಡಿದ್ದ ನಮ್ಮ ನಾಡು ಇವತ್ತು ಗಾಂಜಾ ಬೀಡಾಗಿದೆ. ಗಂಧದ ನಾಡು ಕರ್ನಾಟಕ ಗಾಂಜಾ ಬೀಡು. ನಮ್ಮ ಮರ್ಯಾದೆ ಮೂರು ಕಾಸಿಗಿಲ್ಲ ಇವತ್ತು. ಇದು ಯಾವುದೋ ತುಂಬಾ ಹಿಂದುಳಿದ ಪ್ರದೇಶಗಳಲ್ಲಿ ನಡೀತಾ ಇದ್ದಂಥ ಇಂಥ ದಂಧೆಗಳು ಇವತ್ತು ಯಾವುದೇ ಭಯ ಭೀತಿ ಇಲ್ಲದೆ ಎಲ್ಲ ಕಡೆಯಲ್ಲೂ ನಡೀತಾ ಇದೆ. ವಿದ್ಯಾರ್ಥಿಗಳು ಇನ್ನು ಕಾಲೇಜುಗಳಿಗೆ ನಾವು ಹೋಗಬೇಕಾ ಬೇಡ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇದನ್ನು ಯಾವ ರೀತಿ ನೀವು ನಿಭಾಯಿಸ್ತೀರಿ, ಯಾವ ರೀತಿ ಇದನ್ನ ಅವರನ್ನೆಲ್ಲ ಹಿಡಿತೀರಿ, ಯಾವುದೂ ಇವರಲ್ಲಿ ಯೋಚನೆ ಇಲ್ಲ.
ಮತ್ತೊಮ್ಮೆ ಮುಖ್ಯಾಂಶಗಳು. ಒಳಗೊಳಗೆ ಕೊರಗುವ ಕಾಂಗ್ರೆಸ್ ಹಳೆಯ ನಾಯಕರು ಸಿದ್ದರಾಮಯ್ಯನ ಪ್ರಶ್ನಿಸುವ ಧೈರ್ಯವೂ ಇಲ್ಲವಾ? ಕಾಂಗ್ರೆಸ್ ಸ್ಥಿತಿಗೆ ಹಳ್ಳಿಹಕ್ಕಿ ಎಚ್. ವಿಶ್ವನಾಥ್ ಕಿಡಿ, ಕುಂತಿ ಮಕ್ಕಳಿಗೆ ಅಧಿಕಾರವಿಲ್ಲ, ಕಾಂಗ್ರೆಸ್ ಆಡಳಿತಕ್ಕೆ ಕಟು ಟೀಕೆ. ಹಾಡಹಗಲೇ ಗನ್ ತೋರಿಸಿ ದರೋಡೆ, ಹುಣಸೂರಿನಲ್ಲಿ ಚಿನ್ನದ ಅಂಗಡಿಗೆ ನುಗ್ಗಿದ ದುಷ್ಕರ್ಮಿಗಳಿಂದ ಚಿನ್ನ ವಜ್ರಾಭರಣ ಲೂಟಿ. ಸಿನಿಮೀಯ ರೀತಿಯ ದರೋಡೆ ಸಿಸಿಟಿವಿಯಲ್ಲಿ ಸೆರೆ. ಕರ್ನಾಟಕದಲ್ಲಿ ಗಾಂಜಾ ದಂಧೆ, ಛಲವಾದಿ ನಾರಾಯಣಸ್ವಾಮಿ ಆಕ್ರೋಶ. ಗಂಧದ ನಾಡು ಕರ್ನಾಟಕ ಇಂದು ಗಾಂಜಾ ಬೀಡು, ಎಲ್ಲೆಡೆ ಗಾಂಜಾ ಜಾಲ, ಕರ್ನಾಟಕದ ಮರ್ಯಾದೆ ಮೂರು ಕಾಸಿಗೂ ಇಲ್ಲ, ಸರ್ಕಾರದ ವಿರುದ್ಧ ಗುಡುಗು.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.